ಕಳೆದ 4 ದಿನಗಳಿಂದ ಪೌರಕಾರ್ಮಿಕರ ಸಂಘಟನೆಯ ವತಿಯಿಂದ ರಾಜ್ಯಾದ್ಯಂತ ಕೈಗೊಂಡಿದ್ದ ಮುಷ್ಕರವನ್ನು ಹಿಂದಕ್ಕೆ ಪಡೆಯಲಾಗಿದೆ. ಪ್ರತಿದಿನದಂತೆ ಪೌರಸೇವಾ ಕೆಲಸಗಳನ್ನು ಪ್ರಾರಂಭಿಸಲಾಗಿದೆ ಎಂದು ಪೌರಾಯುಕ್ತ ಜ್ಯೋತಿಗಿರೀಶ್ ತಿಳಿಸಿದರು. ಶನಿವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸರ್ಕಾರ ಪೌರಕಾರ್ಮಿಕರಿಗೆ ಲಿಖಿತ ರೂಪದಲ್ಲಿ ಬೇಡಿಕೆಗಳನ್ನು ಈಡೇರಿಸುವುದಾಗಿ ತಿಳಿಸಿದೆ. ಉಳಿದೆಲ್ಲ ಸರ್ಕಾರಿ ನೌಕರರಿಗೆ ಇರುವಂತೆ ಕೆಜೆಡಿ, ಆರೋಗ್ಯ ಸಂಜೀವಿನಿ, ಸರ್ಕಾರಿ ನೌಕರರಾಗಿ ಪರಿಗಣನೆ, ನೇರ ನೇಮಕಾತಿ ಸೇರಿದಂತೆ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವುದಲ್ಲದೆ 7.5 ಲಕ್ಷ ರು ಇದ್ದ ಗೃಹ ಕಲ್ಯಾಣ ನಿಧಿಯನ್ನು ರು 15 ಲಕ್ಷಕ್ಕೆ ಹೆಚ್ಚಿಸಲು ಸರ್ಕಾರ ಒಪ್ಪಿಗೆ ನೀಡಿದೆ. ನಿನ್ನೆ ಶುಕ್ರವಾರ ಸಚಿವರು, ಕಾರ್ಯದರ್ಶಿ ಹಾಗೂ ರಾಜ್ಯ ಸಂಘಟನೆಯ ಪದಾಧಿಕಾರಿಗಳ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ಲಿಖಿತ ರೂಪದಲ್ಲಿ ಸರ್ಕಾರ ಒಪ್ಪಿಗೆ ನೀಡಿರುವುದರಿಂದ ರಾಜ್ಯದಾದ್ಯಂತ ಶುಕ್ರವಾರ ರಾತ್ರಿಯಿಂದಲೇ ಅನ್ವಯವಾಗುವಂತೆ ಮುಷ್ಕರವನ್ನು ಹಿಂದಕ್ಕೆ ಪಡೆಯಲಾಗಿದ್ದು, ಶನಿವಾರದಿಂದ ಎಂದಿನಂತೆ ಎಲ್ಲ ಪೌರಸೇವಾ ಕಾರ್ಯಗಳನ್ನು ಪ್ರಾರಂಭಿಸಲಾಗಿದೆ ಎಂದು ಹೇಳಿದರು. ನಗರದ ಸ್ವಚ್ಛತೆ, ಕಸಗುಡಿಸುವುದು, ಕಸ ಸಂಗ್ರಹಣೆ, ನೀರು ಪೂರೈಕೆ, ಬೀದಿ ದೀಪಗಳ ಅಳವಡಿಕೆ ಸೇರಿದಂತೆ ಉಳಿದೆಲ್ಲ ಕೆಲಸಗಳನ್ನು ಪ್ರಾರಂಭಿಸಲಾಗಿದೆ ಎಂದು ಹೇಳಿದರು. ಪೌರಕಾರ್ಮಿಕರು ಉಳಿದೆಲ್ಲ ನೌಕರಿಗಿಂತ ಹೆಚ್ಚು ಸಾರ್ವಜನಿಕ ಸೇವೆಯನ್ನು ಮಳೆ, ಬಿಸಿಲು, ಚಳಿ ಲೆಕ್ಕಿಸದೆ ನೀಡುತ್ತಿದ್ದಾರೆ. ಆದ್ದರಿಂದ ಸರ್ಕಾರ ಕೈಗೊಂಡಿರುವ ನಿರ್ಧಾರವನ್ನು ಸ್ವಾಗತಿಸುತ್ತೇವೆ ಹಾಗೂ ಮುಷ್ಕರಕ್ಕೆ ಬೆಂಬಲಿಸಿದ ಎಲ್ಲ ಮುಖಂಡರು, ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ರಾಜಕೀಯ ಮುಖಂಡರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇವೆ ಎಂದರು.
ದೇಶ ಒಂದು ವರ್ಗ ಹಲವಾರು ವರ್ಷಗಳಿಂದ ನಗರಗಳ ಸ್ವಚ್ಛತೆ ಮತ್ತು ಆರೋಗ್ಯವನ್ನು ನಿಯಂತ್ರಣ ಮಾಡುವಲ್ಲಿ ಏನು ಅತಿ ಹೆಚ್ಚಿನ ಕಾರ್ಯನಿರ್ವಹಿಸ್ತಾ ಇತ್ತು. ಎಲ್ಲ ಇಲಾಖೆಗಳಿಗಿಂತ ಅತಿ ಹೆಚ್ಚಿನ ಕಾರ್ಯನಿರ್ವಹಿಸ್ತಾ ಇತ್ತು. ಎಂಥ ಕಷ್ಟದ ಸಮಯ, ಮಳೆ, ಗಾಳಿ, ಬೆಳಕು ಎಲ್ಲ ಏನು ಬಿಸಿಲು, ಬೆಂಕಿ ಏನೇ ಬಂದ್ರೂ ಕೂಡ ಕಷ್ಟ ನಿರ್ವಹಿಸ್ತಾ ಇತ್ತು. ಆ ಒಂದು ವರ್ಗಕ್ಕೆ ಇವತ್ತು ಒಂದು ಸರ್ಕಾರ ಮನ್ನಣೆ ನೀಡಿದೆ. ಏನು ಕಳೆದ 4 ದಿನಗಳಿಂದ ನಾವೇನು ಕರ್ನಾಟಕ ಪೌರ ಸೇವಕ ನೌಕರರ ಸಂಘದ ವತಿಯಿಂದ ಏನು ಮುಷ್ಕರ ನಡೆಸ್ತಾ ಇದ್ವಿ, ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸ್ತಾ ಇದ್ವಿ. ನಿನ್ನೆ ಈ ನಿಟ್ಟಿನಲ್ಲಿ ನಮ್ಮ ಪೌರ ಸೇವಾ ನೌಕರರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ನಮ್ಮ ಇಲಾಖೆಯ ಸಚಿವರು ಮತ್ತು ನಮ್ಮ ಇಲಾಖೆಯ ಸೆಕ್ರೆಟರಿ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸೆಕ್ರೆಟರಿ ಇವರೆಲ್ಲರೂ ಸೇರಿ ಒಗ್ಗೂಡಿ ನಿನ್ನೆ ಒಂದು ಮೀಟಿಂಗ್ ಮಾಡಿ ಈ ಒಂದು ಸಭೆಯ ನಿರ್ಧಾರ ಏನು ಬಂದಿದೆ ಅಂದ್ರೆ, ನಮ್ಮ ಬೇಡಿಕೆಗಳು ಈಡೇರಿಸುವ ಹಂತಕ್ಕೆ ಸರ್ಕಾರ ಭರವಸೆಯನ್ನು ಲಿಖಿತ ರೂಪದಲ್ಲಿ ನೀಡಿದೆ. ಈ ನಿಟ್ಟಿನಲ್ಲಿ ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮೆಲ್ಲರಿಗೂ ಕೂಡ ಸಂದೇಶವನ್ನು ಕಳಿಸಿ, ಏನು ರಾಜ್ಯದ ಎಲ್ಲ ಇತರೆ ಸರ್ಕಾರಿ ನೌಕರರಿಗೆ ಇರುವಂತೆ ಕೆಜೆಡಿ, ಆರೋಗ್ಯ ಸಂಜೀವಿನಿ ಹಾಗೂ ಸರ್ಕಾರಿ ನೌಕರರು ಎನ್ನುವ ಒಂದು ಬೇಡಿಕೆ ಏನಿತ್ತು, ಇದನ್ನು ಈಡೇರಿಸುತ್ತೇವೆ ಎಂದು ಸರ್ಕಾರ ಲಿಖಿತ ರೂಪದಲ್ಲಿ ನೀಡಿದೆ. ಅದೇ ರೀತಿ ಉಳಿಕೆ ಏನು ನೌಕರರನ್ನ ನೇರ ನೇಮಕಾತಿ ಮಾಡುವುದೇ ಆಗಲಿ, ಅವರಿಗೆ ಸಂಬಳ ನೀಡುವುದೇ ಆಗಲಿ ಮತ್ತು ಇತರೆ ಏನು ನಮ್ಮ ಎಲ್ಲಾ ಬೇಡಿಕೆಗಳನ್ನು ಪರಿಗಣನೆಯನ್ನು ಮಾಡ್ತಿದೀವಿ ಅನ್ನೋ ಒಂದು ದೃಷ್ಟಿಯಿಂದ ಹೇಳಿದ್ದಾರೆ. ಪೌರ ಕಾರ್ಮಿಕರಿಗೆ 7.5 ಲಕ್ಷ ಏನು ಮನೆ ಗೃಹ ಕಲ್ಯಾಣ ಯೋಜನೆಯಲ್ಲಿ ಏನು 7.5 ಲಕ್ಷ ಇತ್ತು, ಅದನ್ನು 15 ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದೀವಿ. ಆ ಬೇಡಿಕೆನೂ ಕೂಡ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ ಹೆಚ್ಚುವರಿ ಮಾಡಲಿಕ್ಕೆ ಕೂಡ ಸರ್ಕಾರ ಒಪ್ಪಿದೆ, ಲಿಖಿತ ಭರವಸೆಯನ್ನು ನೀಡಿದೆ. ಈ ನಿಟ್ಟಿನಲ್ಲಿ ನಮ್ಮ ಸಂಘದ ವತಿಯಿಂದ ಏನು ನಾವು ಕೈಗೊಂಡ ಒಂದು ಮುಷ್ಕರವನ್ನು ನಿನ್ನೆ ರಾತ್ರಿಗೆ ಮುಕ್ತಾಯಗೊಳಿಸಿ ಇವತ್ತು ಎಂದಿನಂತೆ ಸಾರ್ವಜನಿಕರ ಸೇವೆಗೆ ಮುಂದಾಗ್ತಾ ಇದ್ದೀವಿ. ಕಸ ಗುಡಿಸೋದಾಗ್ಲಿ, ನೀರು ಕೊಡೋದಾಗ್ಲಿ, ಕಚೇರಿ ಏನು ಸರ್ವಿಸ್ ಇತ್ತು ಎಲ್ಲವೂ.
ರಾಜ್ಯ ನಾಯಕರು, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘದ ರಾಜ್ಯಾಧ್ಯಕ್ಷರಾದ ಪ್ರಭಾಕರ್ ಸರ್ ಅವರ ಸಂಘಟನಾತ್ಮಕ ಸೂಚನೆಗಳು, ಆದೇಶದ ಮೇರೆಗೆ ಕರ್ನಾಟಕ ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಾದ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿಗಳಲ್ಲಿ ನಾವು ಏನು ಮುಷ್ಕರನ್ನು ಹಮ್ಮಿಕೊಂಡಿದ್ದೀವಿ, ಈ ಮುಷ್ಕರಕ್ಕೆ ಸರ್ಕಾರ ಸಕಾರಾತ್ಮಕವಾಗಿ ನಮಗೆ ಲಿಖಿತ ಮುಖಾಂತರವಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತೇಳಿ, ಒಂದು ತಿಂಗಳೊಳಗೆ ನಾವು ಈಡೇರಿಸ್ತೀವಿ ಅಂತೇಳಿ ನಮಗೆ ಲಿಖಿತ ಮುಖಾಂತರ ನಮ್ಮ ರಾಜ್ಯಾಧ್ಯಕ್ಷರಿಗೆ ಪತ್ರದ ಮೂಲಕ ಕೊಟ್ಟಿದ್ದಾರೆ. ಅದರ ಸಲುವಾಗಿ ನಾವು ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘದ ವತಿಯಿಂದ, ಜಿಲ್ಲಾ ಶಾಖೆಯ ವತಿಯಿಂದ, ತಾಲೂಕಾ ಶಾಖೆಯ ವತಿಯಿಂದ, ನಮ್ಮ ಎಲ್ಲ ಕರ್ನಾಟಕ ರಾಜ್ಯದ ಅಧಿಕಾರಿ ವೃಂದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇವೆ. ಇದರ ಜೊತೆ ಜೊತೆಗೆ ನಮ್ಮ ಮತಕ್ಷೇತ್ರದ ಶಾಸಕರು, ಮಾಜಿ ಶಾಸಕರು, ರಾಜಕೀಯ ಮುಖಂಡರು, ಮಠಾಧೀಶರು, ಪ್ರಗತಿಪರ ಹೋರಾಟಗಾರರು ಎಲ್ಲರೂ ಏನ್ ನಮಗೆ ಬೆಂಬಲ ಕೊಟ್ಟಿದ್ದಾರ, ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಕೂಡ ಹೇಳಲು ಬಯಸುತ್ತೇನೆ. ಇಷ್ಟು ಹೇಳಿ ತಮ್ಮ ಮಾಧ್ಯಮ ಮುಖಾಂತರ ನಾನು ತಿಳಿಸಲು ಬಯಸುತ್ತೇನೆ.